Bigg Boss season 10ನ live ಅಪ್ಡೇಟ್ಗೆ ಸ್ವಾಗತ. ರಾತ್ರಿಯ ಲೈವ್ ಅಪ್ಡೇಟ್ ಇದು. ರಾತ್ರಿ ಅಡುಗೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಒಂದು ಎಡವಟ್ ಆಗಿರುತ್ತೆ. ಅಡುಗೆ ಒಂದು ಪಲ್ಯದಲ್ಲಿ ಉಪ್ಪೇ ಇಲ್ಲ. ಫಸ್ಟು ವಿನಯ್ ಅವರು ಹಾಕೊಂಡು ಹೋಗಿರ್ತಾರೆ ಊಟ ಎಲ್ಲ. ಆವಾಗ ಅವರು ಪಲ್ಯದಲ್ಲಿ ಸ್ವಲ್ಪನೂ ಉಪ್ಪಿಲ್ಲ ಅಂತ ಕಿಚನ್ಗೆ ಬರ್ತಾರೆ. ಬಂದ್ಬಿಟ್ಟು ಎಲ್ಲರೂ ನಿಂತ್ಕೊಂಡಿರ್ತಾರೆ. ಸಂಗೀತ ಅವರು, ತುಕಾಲಿ ಅವರು, ವರ್ತೂರವರು, ಕಾರ್ತಿಕ್ ಅವರು, ಪ್ರತಾಪ್ ಅವರು, ಲಿಟ್ರಲಿ ಎಲ್ಲರೂ ಇರ್ತಾರೆ ಕಿಚನಲ್ಲಿ. ಯಾಕಂದರೆ ಫಸ್ಟ್ ವಿನಯ್ ಹಾಕೊಂಡು ಹೋಗಿರ್ತಾರಲ್ಲ ತಟ್ಟೆಯಲ್ಲಿ, ಹಾಕೊಂಡು ಹೋಗಿ ಅವರು ಟೇಸ್ಟ್ ನೋಡಿರ್ತಾರೆ. ಪಲ್ಯದಲ್ಲಿ ಲಿಟ್ರಲಿ ಸ್ವಲ್ಪನೂ ಉಪ್ಪಿರಲ್ಲ ಅಂತಲೇ ಹೇಳ್ಬೋದು. ಪಲ್ಯವನ್ನು ಮಾಡಿರೋರು ಸಂಗೀತ ಅವರು ಅಂತಲೇ ಹೇಳ್ಬೋದು. ಮಾಡಿರ್ತಾರೆ, ಅದರಲ್ಲಿ ಉಪ್ಪಿರಲ್ಲ. ಆವಾಗ ಬಂದು ವಿನಯ್ ಅವರು ಕಿಚನ್ ಎಲ್ಲರೂ ಮುಂದೆ ಹೇಳಿದಾಗ ಉಪ್ಪಿಲ್ಲ ಅಂತ, ಆವಾಗ ತುಕಾಲಿ ಸಂತೋಷ್ ಅವರು ಒಂದು ಡೈಲಾಗ್ನ ಹೊಡಿತಾರೆ. ಇವಾಗ ತನಿಷಾ ಎಷ್ಟು ಇಂಪಾರ್ಟೆಂಟ್ ಈ ಮನೆಗೆ ಅಂತ ಇವಾಗ ಗೊತ್ತಾಗ್ತಾಯಿದೆ ನೋಡಿ. ಸಖತ್ತಾಗಿ ಅಡುಗೆ ಮಾಡೋದ್ರಲ್ಲಿ ಅವ್ರನ್ನ ಯಾರೂ ಮೀರ್ಸೋಕ್ಕಾಗಲ್ಲ. ಸಂಗೀತಗೂ ಬರುತ್ತೆ, ಬರಲ್ಲ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಸರ್ತಿ ಅವರು ನಿನ್ನೆ ಕೂಡ ಉಪ್ಪು ಕಮ್ಮಿ ಇತ್ತು ರೈಸಲ್ಲಿ, ಕಮ್ಮಿ ಹಾಕಿದ್ರೋ ಅಥವಾ ಉಪ್ಪು ನೆನಪು ಬಂದಿಲ್ಲ ಅಂತ ಗೊತ್ತಿಲ್ಲ ಅಂದಾಗ, ಸೊ ನನಗೆ ಸ್ವಲ್ಪ ಉಪ್ಪಿನಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ ಅಂತ ಸಂಗೀತ ಅವರು ಡೈರೆಕ್ಟಾಗಿ ಒಪ್ಕೋತಾ ಇದ್ದಾರೆ. ನನಗೆ ಉಪ್ಪಲ್ಲಿ ಹೆವಿ ಕನ್ಫ್ಯೂಷನ್ಸ್ ಇದ್ದೇ ಇದೆ ಯಾವಾಗ್ಲೂ. ಅಷ್ಟು ಪರ್ಫೆಕ್ಟಾಗಿ ಉಪ್ಪು ಖಾರದಲ್ಲಿ ಪರ್ಫೆಕ್ಟ್ ಇಲ್ಲ ನಾನು. ನಾನು ಆ್ಯಕ್ಚುಲಿ ಆನ್ಲೈನ್ ಆರ್ಡ್ರ್ ಮಾಡೇ ತಿಂತೀನಿ ಜಾಸ್ತಿ. ನಾನು ಏನೂ ತಿನ್ನೋದಿಲ್ಲ ಮನೆಯಲ್ಲಿದ್ದರೂ ಕೂಡ ಮನೆ ಫುಡ್ ತಿನ್ನೋದಿಲ್ಲ ನಾನು. ಬರೀ ಆನ್ಲೈನ್ ಆರ್ಡ್ರ್ ಮಾಡೋದೇ ಒಂದು ನನಗೆ ಒಂದು ಇದಾಗ್ಬಿಟ್ಟು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಬಟ್ ತನೀಶ್ ಅವರು ಆ್ಯಕ್ಚುಲಿ ಚೆನ್ನಾಗಿ ಮಾಡ್ತಾರೆ ಅಂತ ಅವರು ಕೂಡ ಅಪ್ರಿಷಿಯೇಟ್ ಮಾಡ್ತಾರೆ. ತನೀಶ್ ಅವರಿಗೆ ನೆನಪು ಮಾಡಿಕೊಂಡ್ರು ಮನೆ ಮಂದಿ ಅಂತಲೇ ಹೇಳ್ಬೋದು. ಉಪ್ಪು ಹಾಕಿಲ್ಲ ಸಂಗೀತ ಅವರು.